Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪುನೀತ್ ರಾಜ್ಕುಮಾರ್ ಅವರ ಮಾನವೀಯ ಗುಣಗಳನ್ನು ನಾಡಿಗೆ ಪರಿಚಯಿಸುವ ಉದ್ದೇಶದಿಂದ ಅವರ ಅಭಿಮಾನಿಯೊಬ್ಬರು ಐದು ಲಕ್ಷ ಗಿಡಗಳನ್ನು ನೆಡುವ ಸಂಕಲ್ಪ ತೊಟ್ಟು ಜಗತ್ತಿನಾದ್ಯಂತ ಪ್ರವಾಸ ಕೈಗೊಂಡಿದ್ದಾರೆ. ಮೂರು ವರ್ಷದ ಸುದೀರ್ಘ ಪ್ರವಾಸದಲ್ಲಿರುವಾಗ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಗುರುವಾರ Chakravarti news ಕ್ಯಾಮೆರಾಗೆ ಕಾಣಿಸಿಕೊಂಡ ಈ ಅಪ್ಪು ಅಭಿಮಾನಿ ಮೂಲತಃ ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆಯ ಪೊಲ್ಲಾಚಿ ಗ್ರಾಮದವರು. ಇವರ ಹೆಸರು ಮುತ್ತು ಸೆಲ್ವಂ. ಇವರ ಸ್ನೇಹಿತರ ಮಡದಿಯೊಬ್ಬರ ಆಪರೇಷನ್ ಸಂದರ್ಭದಲ್ಲಿ ಸಹಾಯ ಕೇಳಿದಾಗ ಗೋಲ್ಡ್ ಚೈನ್ ಒಂದನ್ನು ಅಪ್ಪು ಸಹಾಯ ಮಾಡಿದ್ದು, ಅಂದಿನಿಂದ ಅವರ ಅಭಿಮಾನಿಯಾಗಿದ್ದೇನೆ ಎಂದು ಹೇಳಿಕೊಂಡರು. ಅವರು ಕಾಲವಾದ ನಂತರ ನಾನು ಜಗತ್ತಿನಾದ್ಯಂತ ಸೈಕಲ್ ಮೂಲಕ ಸವಾರಿ ಪ್ರಾರಂಭಿಸಿದ್ದು, ಅಪ್ಪು ಅವರ ಒಳ್ಳೆಯ ಗುಣಗಳನ್ನು ಎಲ್ಲೆಡೆ ಪಸರಿಸುತ್ತಾ ಪ್ರತಿ ತಾಲೂಕಿನಲ್ಲೊಂದು ಅವರ ಹೆಸರಿನಲ್ಲಿ ಸಸಿ ನೆಡುತ್ತಾ ಸವಾರಿ ನಡೆಸಿದ್ದೇನೆ. ಈಗಾಗಲೇ ಮೂರು ಲಕ್ಷ ಐವತ್ತೊಂದು ಸಾವಿರ ಸಸಿಗಳನ್ನು ನೆಟ್ಟಿದ್ದು, ಒಟ್ಟು ಐದು ಲಕ್ಷ ಸಸಿ ನೆಡುವ ಯೋಜನೆ ಹಾಕಿಕೊಂಡಿದ್ದೇನೆ. ತಮಿಳುನಾಡಿನಿಂದ ಶುರುವಾದ ನನ್ನ ಸೈಕಲ್ ಸವಾರಿ ಲಡಾಖ್, ಜಮ್ಮು, ಗೋವಾ, ರಾಜಸ್ಥಾನ ರಾಜ್ಯಗಳಲ್ಲಿ ಪ್ರವಾಸ ಮುಗಿಸಿ ಸದ್ಯ ಕರ್ನಾಟಕಕ್ಕೆ ಬಂದಿದ್ದು, ಮುಂದೆ ಪಾಂಡಿಚೇರಿ, ನೇಪಾಳ, ಬಾಂಗ್ಲಾದೇಶ ಮಾರ್ಗವಾಗಿ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ದೆಹಲಿಗೆ ಬಂದು ಐದರ ಜನವರಿ ಹದಿನೈದರಂದು ಅಪ್ಪು ಸಮಾಧಿಯಲ್ಲಿ ಬಾವುಟವನ್ನು ಇಳಿಸಿ ನನ್ನ ಪ್ರವಾಸವನ್ನು ಅಂತ್ಯಗೊಳಿಸುತ್ತಿದ್ದೇನೆ. ಯಾವುದೇ ಗೇರ್ ಇಲ್ಲದ ಸಾಧಾರಣ ಸೈಕಲ್ ಇದಾಗಿದ್ದು, ನನ್ನ ಹಾಸಿಗೆ, ಹೊದಿಕೆ, ಗ್ಯಾಸ್ ಒಲೆ, ಬಟ್ಟೆ ಸೇರಿ ಒಟ್ಟು ನೂರ ಇಪ್ಪತ್ತೆರಡು ಕೆಜಿ ಭಾರ ಹೊಂದಿದೆ. ನನ್ನ ಅಡುಗೆಯನ್ನು ನಾನೇ ತಯಾರಿ ಮಾಡಿಕೊಳ್ಳುತ್ತೇನೆ. ಮಲಗೋದು ಪೆಟ್ರೋಲ್ ಪಂಪ್ಗಳಲ್ಲಿ. ಸಾರ್ವಜನಿಕರು ತಮ್ಮ ಕೈಲಾದ ಸಹಾಯ ಮಾಡುತ್ತಿದ್ದು ನನಗೆ ಇನ್ನಷ್ಟು ಪ್ರೋತ್ಸಾಹ ದೊರೆತಂತಾಗಿದೆ ಎಂದು ವಿವರಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಮ್ಮ ಹೆಸರು ಮುತ್ತು, ನಾನು ತಮಿಳ್ನಾಡು. ನಾನು ಅಪ್ಪು ಸರ್ ತೀರೋದ ಮೇಲೆ ಮೂರು ವರ್ಷ ಪ್ರಪಂಚ ಪ್ರಯಾಣ ಮಾಡ್ತೇನೆ. ಈಗ ಎರಡು ವರ್ಷ ನಾಲ್ಕು ತಿಂಗಳಾಯ್ತು. ಎಲ್ಲಾ ತಾಲೂಕು ಹೋಗಿ ಅವರ ಹೆಸರಲ್ಲಿ ಗಿಡ ಪ್ಲಾನ್ ಮಾಡ್ತೇನೆ. ಅಂಡ್ ಇದು ಬರೀ ಮೂರು ಲಕ್ಷ ಐವತ್ತೊಂದು ಸಾವಿರ ಗಿಡ ಪ್ಲಾನ್ ಮಾಡಿ. ಅಂಡ್ ಇದು ಎರಡು ಗಿನ್ನಸ್ ವರ್ಲ್ಡ್ ರೆಕಾರ್ಡ್, ಮೂರು ವರ್ಷ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಅಂಡ್ ನಮ್ಮ ಸೈಕಲ್ ಟೋಟಲ್ ನೂರ ಇಪ್ಪತ್ತೆರಡು ಕೆಜಿ ವೆಯ್ಟ್ ಇರುತ್ತೆ, ಅದಕ್ಕೋಸ್ಕರ ಗಿನ್ನಿಸ್ ಆಫ್ ಇಂಡಿಯಾ ಒಂದು ರೆಕಾರ್ಡ್. ಸೊ ಇದು ಟ್ರಾವೆಲ್ ಸ್ಪಾನ್ಸರ್ ಇಲ್ಲ, ಪೀಪಲ್ ಎಲ್ಲ ಸಹಾಯ ಮಾಡಿದ್ರೆ ಅದೇ ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಸೊ ಒಳಗಡೆ ಎಲ್ಲ ಥಿಂಗ್ಸ್ ಇರುತ್ತೆ, ಟೆಂಟ್, ಬೆಡ್ಶೀಟ್, ಗ್ಯಾಸ್, ಮಾಮೂಲು ಸೈಕಲ್, ಗೇರ್ ಎಲೆಕ್ಟ್ರಿಕ್ ಏದು ಇಲ್ಲ. ಸೊ ಈಗ ಆಲ್ರೆಡಿ ತಮಿಳ್ನಾಡು ಟು ಲಡಾಖ್ ಹೋಗಿ, ಲಡಾಖ್ ಟು ಜಮ್ಮು ಹೋಗಿ, ಜಮ್ಮು ಟು ಗೋವಾ, ವಿಯರ್ ರಾಜಸ್ಥಾನ ಹೋಗಿ ಬಂದ್ರೆ ನೆಕ್ಸ್ಟ್ ಪಾಂಡಿಚೇರಿ ಹೋಗಿ Nepal, Nepal to Vietnam, Vietnam to Bangladesh, Bangladesh to Delhi ಎರಡು ಸಾವಿರ ಇಪ್ಪತ್ತೈದು ಟ್ರಾವೆಲ್ ಎಂಡ್ ಮಾಡಿದ್ವಿ. ಅಂಡ್ ಆಮೇಲೆ ಜನವರಿ ಹದಿನೈದು ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಬಿಚ್ಬಿಟ್ಟು ನಾನು ಅಪ್ಪು ಸರ್ ಹೆಸರಲ್ಲಿ ಬರೆದ ಪುಸ್ತಕ ಪಬ್ಲಿಷ್ ಮಾಡಿ ಟ್ರಾವೆಲ್.
ಅಪ್ಪು ಸರ್ ಹೆಸರಲ್ಲಿ ಯಾಕೆ?
ಇದು ಆಕ್ಚುಲಿ ನಾನು ಅಪ್ಪ ಅಭಿಮಾನಿ. ಅವರು ನಮ್ಮ ಫ್ರೆಂಡ್ ಅವ್ರದ್ದು ವೈಫ್ ಆಪರೇಷನ್ ಟೈಮಲ್ಲಿ ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಹಾಕಿ, ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಒಂದು ಧನ್ಯವಾದ ಯಾತ್ರಾ ಮಾಡಿದೆ.
ಎಷ್ಟು ವರ್ಷದಿಂದ ಅಭಿಮಾನಿ ನೀವು?
ಈಗ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ.
ಸೆವೆಂಟೀನ್.
ಹಾ, ಸೆವೆಂಟೀನ್.
ಎಷ್ಟು ಇದು, ಎಷ್ಟನೇ ರೈಡ್ ಇದು?
ಇದು ಅದೇ ಟೂ ತೌಸಂಡ್ ಸೆವೆಂಟೀನ್ ನಾನು ಅದು ಇದು ಮಾಡಿ ಅಭಿಮಾನಿ ಆಯ್ತು. ಟೂ ತೌಸಂಡ್ ಟ್ವೆಂಟಿ ಒನ್ ಅವ್ರು ಹೋಗಿದ ಮೇಲೆ ಒಂದ್ ತಿಂಗಳಲ್ಲಿ ಪ್ರ- ಎಲ್ಲ ಸೈಕಲ್ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಸ್ಟಾರ್ಟ್ ಮಾಡಿ ಹೋದೆ.
ಅವ್ರು ತೀರಿ ಹೋದ್ಮೇಲೆ ಸ್ಟಾರ್ಟ್ ಮಾಡಿದಿರ?
ಹಾ ಅಣ್ಣ, ಅವ್ರು ಹೋಗಿದ ಮೇಲೆ ಅವ್ರಿಗೆ ಟ್ರಿಬ್ಯೂಟ್ ಮಾಡ್ತೀನಿ ಅಣ್ಣ. ಗಿಡ ನಡ್ತೀನಿ ಅಷ್ಟೇ ಅಣ್ಣ.
ಅಷ್ಟೇ.
ಗಿಡ ನಡ್ತೀನಿ, ಪ್ಲಸ್ ಅವ್ರಿಗೋಸ್ಕರ ಒಂದು ಟ್ರಿಬ್ಯೂಟ್. ಎಲ್ಲಾ ಕಡೆ ಅವ್- ಅವ್ರ ಹೆಸರು ಗೊತ್ತಾಗುತ್ತಲ್ವ ಅಣ್ಣ, ಅದಕ್ಕೋಸ್ಕರ ನಾನು ನಮ್ಮ ಕಡೆಯಿಂದ ಏನ ಆಗ್ಬೇಕು ಅದು ಮಾಡ್ತೀನಿ ಅಣ್ಣ. ನನ್ನ ಪೀಪಲ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಣ್ಣ. ಪೊಲೀಸ್ ಎಲ್ಲ ನಮ್ಗೆ ಮಲ್ಗೋದಕ್ಕೂ ವ್ಯವಸ್ಥೆ ಮಾಡ್ತಿರೋದು, ಜನ ಎಲ್ಲ ಸ್ವಲ್ಪ ಸಹಾಯ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಕರ್ನಾಟಕ ಪಂಜಿಪ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಓಕೆ ಅಣ್ಣ, ಸರಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.